So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಾರಗತ ಕಿಚ್ಚನ ಜೊತೆ ಎಪಿಸೋಡ್ನ ಮೊದಲೇ ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೊಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಉಸ್ತುವಾರಿಗಳು ಜವಾಬ್ದಾರಿಗಳನ್ನು ಮರೆತು
ಹೌದು,
ಆಟದ ದಾರಿಯನ್ನ ತಪ್ಪಿಸ್ತಾ ಇದ್ದಾರೆ.
ಇರಿಟೇಟಿಂಗ್ ಖಂಡಿತ.
ಮಾತಿನ ಮಿತಿಗಳು ಮೀರ್ತಾ ಹೋಗ್ತಾ ಇದ್ದಾರೆ.
ಮೊದಲ ಸರಿ ಇಲ್ಲ, ಯಾರ ಗಂಡ ಮಕ್ಕಳಾಗಿದ್ರೆ ಇತ್ತ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸೊ ಇಲ್ಲಿ ಗೊತ್ತಾಗ್ತಿದೆ ವಾರದ ಕತೆ ನಮ್ಮ ಚೈತ್ರ ಕುಂದಾಪುರ ಜೊತೆ ನಡೆಯುತ್ತೆ ಅಂತ. ಆ್ಯಂಡ್ ಈ ವಾರ ಅಂತ ಬಂದಾಗ ಈ ವಾರದಲ್ಲಿ ತುಂಬ ತಪ್ಪು ಅಂತ ಅನ್ಸಿದ್ದು ನನಗೆ ನಮ್ಮ ಉಸ್ತುವಾರಿ ಮಾಡಿದಂಥ ಕೆಲಸಗಳು, ಚೈತ್ರ ಕುಂದಾಪುರ ಅಕ್ಕ ಮಾಡಿದಂಥದ್ದು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದ್ದು ಏನಂದರೆ, ಆಟನ ನೆಮ್ಮದಿಯಾಗಿ ಆಟ ಆಡಬೇಕು ಗುರು, ಆ ನೆಮ್ಮದಿನೇ ಹಾಳು ಮಾಡ್ತಾಯಿದ್ರು. ಜೊತೆಗೆ ಮೋಸದ ಆಟ ಆಡ್ತಾಯಿದ್ರು, ಅದು ಇಷ್ಟ ಆಗ್ತಿರ್ಲಿಲ್ಲ. ಇವಾಗ ಮೇನ್ ಟಾಪಿಕ್ ಕೂಡ ಅದೇ ಆಗಿರುತ್ತೆ ಇವತ್ತಿನ ಎಪಿಸೋಡಲ್ಲಿ. ಜೊತೆಗೆ ತುಂಬ ವಿಷಯಗಳ ಬಗ್ಗೆ ಮಾತುಕತೆ ಇದೆ, ಅದ್ರ ಮುಂದೆ ಮಾತಾಡ್ತೀನಿ. ಆ್ಯಂಡ್ ಇಲ್ಲಿ ಉಸ್ತುವಾರಿ ಅಂತ ಬಂದಾಗ, ಆ ಉಸ್ತುವಾರಿ ಅಂತ ಬಂದಾಗ ಅದನ್ನು ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು, ಓಕೆನಾ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಮತ್ತು ತ್ರಿವಿಕ್ರಮ್ ಲಾಸ್ಟ್ ಉಸ್ತುವಾರಿ ಹೇಗೆ ಮಾಡ್ತಾರೆ, ರಜತ್ ಮತ್ತು ಭವ್ಯ ಯಾವ ರೀತಿ ಉಸ್ತುವಾರಿ ಮಾಡೋರು ನೀವೆಲ್ಲ ನೋಡಿದ್ದೀರಾ. ಆ ಥರ ಮಾಡಿ ಒಂದು ಒಳ್ಳೆ ನೆಮ್ಮದಿಯ ಗೇಮ್ಗಳನ್ನ ಮುಗಿಸ್ಬೋದಾಗಿತ್ತು. ಆದರೆ ಚೈತ್ರ ಕುಂದಾಪುರ ಅವ್ರ ಮೈಂಡ್ ಸೆಟ್ ಇದೆಯಲ್ಲ, ಏನು ಬೇಕಾದ್ರೂ ಆಗಲಿ ನಾನು ಮಾತಾಡಿ ಹಾಳು ಮಾಡ್ತೀನಿ ಅನ್ನೋ ರೀತಿ, ಅದು ತುಂಬ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಒಂದು ಕಡೆ ಒಂದು ಟೀಮ್ಗೆ ಅನ್ಫೇರ್ ಆಗ್ತಾಯಿತ್ತು ಅಂತ ಹೇಳ್ಬೋದು. ಆರಾಮಾಗಿ ಗೆಲ್ತಾಯಿದ್ರು, ಕೆಲವೊಂದು ಕಡೆ ಫೋಲ್ ಕೂಡ ಅವಶ್ಯಕತೆ ಇರಲಿಲ್ಲ, ಫೋಲ್ಗಳನ್ನ ಕೊಡ್ತಾಯಿದ್ರು. ಇಲ್ಲದೇ ರೂಲ್ಸ್ಗಳನ್ನ ಮಧ್ಯದಲ್ಲಿ ತರ್ತಾಯಿದ್ರು. ಅದೇ ರೂಲ್ಸ್ಗಳನ್ನ ಫಸ್ಟ್ ಸ್ಟಾರ್ಟಿಂಗ್ ತಂದ್ಬಿಟ್ಟು ಹೇಳ್ಬಿಟ್ಟಿದ್ರೆ ಯಾರು ಮಾತಾಡೋ ಹಾಗಿಲ್ಲ ಅಂತ ಹೇಳಿದರೆ ಅದು ಕ್ಲಿಯರ್ ಆಗ್ತಿತ್ತು. ಆ ಗೇಮ್ ಮಧ್ಯೆ ತರುವಂಥದ್ದು, ಆ್ಯಡ್ ಮಾಡುವಂಥದ್ದು, ಅದಕ್ಕೊಂದಿಷ್ಟು ಜಗಳ, ತಾಳ್ಮೆ ಅನ್ನೋದಿಲ್ಲ, ಕಿರ್ಚಾಡುವಂಥದ್ದು, ಇದು ಒಂದು ಸಲ ಆದರೆ ಸರಿ, ಓಕೆ ಬಿಡೋದು, ಏನೋ ಮಿಸ್ಟೇಕ್ ಆಗಿರುತ್ತೆ, ಏನೋ ತಪ್ಪಾಗುತ್ತೆ ಬಿಡು ಅಂತ ಅನ್ಬೋದು. ಪ್ರತಿ ಸಲ ಉಸ್ತುವಾರಿ ಮಾಡಿದಾಗ ಚೈತ್ರ ಕುಂದಾಪುರ ಅವರು ಇದೇ ಕತೆಗಳಾಗ್ತಾ ಬರ್ತಾ ಇದೆ. ಅದು ಸ್ವಲ್ಪ ಬೇಜಾರಾಗುವಂಥ ವಿಷಯ. ಸೊ ಇವಾಗ ಚೈತ್ರ ಕುಂದಾಪುರ ಅವ್ರಿಗೆ ಸರಿಯಾದ ಕ್ಲಾಸ್ ಇರುತ್ತೆ ಅನ್ನೋದು ಗೊತ್ತಾಗ್ತಿದೆ. ಇದ್ರ ಜೊತೆಗೆ ಐಶು ಹೇಳಿರುವಂಥ ವಿಷಯ. ಸೊ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಟೀಮ್ ಹೇಳಿ ಕಳಿಸಿದ್ರು ನನಗೆ, ಸೊ ನೀವೆಲ್ಲ ಟಾರ್ಗೆಟ್ ಮಾಡಿ ಒಬ್ಬರು ನಾಮಿನೇಟ್ ಮಾಡ್ತಾ ಕಳಿಸ್ಬೇಕಂತೆ ಅನ್ನೋದೇನಿದೆ ಅದ್ರ ಬಗ್ಗೆ ತುಂಬ ವಿಷಯಗಳು ಚರ್ಚೆ ಆಗುವಂಥದ್ದಿದೆ. ಏನು ಕ್ಲಾರಿಟಿ ಸಿಗುತ್ತೆ ಅಂತ ಕಾದು ನೋಡೋಣ. ಇಲ್ಲಿ ಚೈತ್ರ ಕುಂದಾಪುರ ಸುಳ್ಳು ಹೇಳಿದಾರ, ಇಲ್ಲ ಐಶು ಸುಳ್ಳು ಹೇಳಿದಾರ ಅಂತ ಕಾದು ನೋಡಬೇಕಾಗತ್ತೆ. ಇನ್ನೊಂದು, ಈ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಮಾತುಗಳು ಇಡ್ತಾ ಇರಲಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ಇವರು ಯಾರು ರಜತ್ ಜಗಳ ಆದಾಗ್ಬೋದು, ಮತ್ತು ರಜತ್ ಚೈತ್ರ ಕುಂದಾಪುರ ಜಗಳ ಆದಾಗ್ಬೋದು. ಇನ್ಫ್ಯಾಕ್ಟ್ ಪ್ರತಿ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ಗೆ ಕ್ಲಾಸ್ ತಗೋತಿಲ್ಲ ಅಷ್ಟೊಂದು. ಹೇಳ್ತಾ ಇದ್ದಾರೆ ಇದು ತಪ್ಪಾಗ್ತದೆ ತಪ್ಪಾಗ್ತದೆ ಅಂತ, ಸರಿ ಮಾಡ್ಕೊಳ್ಳೋಂಗೆ ಮಾತಾಡ್ತಾರೆ, ಆದರೆ ಮತ್ತೆ ಅದೇ ತಪ್ಪುಗಳನ್ನ ಮಾಡ್ತಾರೆ. ಎಲ್ಲರಿಗೂ ಮಾತಾಡೋಕ್ಕೆ ಬರುತ್ತೆ, ಎಲ್ಲರೂ ಕೂಡ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಕೆಲವು ವಿಷಯಗಳಂತ ಬಂದಾಗ ಕೆಲವು ಮಾತಾಡುವಂಥ ರೀತಿಗಳನ್ನ ಕಲಿಬೇಕಾಗತ್ತೆ. ರಜತ್ ಅವರು ಕೋಪದಲ್ಲಿ ಏನೇನು ಮಾಡ್ತಾಯಿದ್ರು, ಯಾವ ಥರ ತಳ್ಕೊಂಡು ಹೋದ್ರು, ಏನು ಕತೆ ಎಲ್ಲನೂ ಕೂಡ ನಾವು ನೋಡಿದ್ದೀವಿ. ಮತ್ತು ಚೈತ್ರ ಕುಂದಾಪುರ ಅಲ್ಲಿ ನೀವು ನೋಡಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಥರನೇ ಕಾಣಿಸುತ್ತೆ ಅವೆಲ್ಲ. ಸೊ ಅವೆಲ್ಲ ರಾಂಗ್ ಇದ್ರು ಕೂಡ ಅದು ಯಾಕೆ ಇಷ್ಟೊಂದು ಚಾನ್ಸ್ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ. ರಜತ್ ಒಬ್ಬ ಒಳ್ಳೆ ಎಂಟರ್ಟೈನರ್, ಒಳ್ಳೆ ಟಾಸ್ಕ್ ಸಖತ್ತಾಗಿ ಆಟ ಆಡ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ, ಎಲ್ಲ ಅಕ್ಸೆಪ್ಟ್ ಮಾಡ್ಬೋದು ಗುರು. ಆದರೆ ಪ್ರಾಬ್ಲಮ್ ಇರುವಂಥದ್ದು ಮಾತಲ್ಲಿ ಹಿಡಿತಾ ಸ್ವಲ್ಪನೂ ಇಲ್ಲ, ಮತ್ತು ಅತಿ ಹೆಚ್ಚು ಕೋಪ ಇದೆ.
ಕೋಪ ಒಳ್ಳೇದಲ್ಲ ಗುರು, ನಿಜ ಹೇಳ್ತೀನಲ್ಲ, ಬಿಗ್ ಬಾಸ್ ಮೇಲೆ ಏನು ಬೇಕಾದ್ರೂ ಆಗ್ಬೋದು. ಸೊ ಹುಷಾರಾಗಿರ್ಬೇಕಾಗತ್ತೆ. ಸೊ ಇವತ್ತಾರು ಸುದೀಪ್ ಅಣ್ಣ ಸರಿಯಾಗಿ ಕ್ಲಾಸ್ ತೊಗೋಬೇಕು, ಇನ್ನು ಮತ್ತೆ ಆ ತಪ್ಪನ್ನ ಮಾಡಬಾರ್ದು ಅನ್ನೋ ರೀತಿ. ಬಟ್ ಒಂದು ಪ್ರಾಬ್ಲಮ್ ಏನಂದರೆ ಎಷ್ಟು ಹೇಳಿದ್ರು ಅಷ್ಟೇ, ಎಲ್ಲರೂ ಅದೇ ರಿಪೀಟ್ ಮಾಡ್ತಾ ಹೋಗ್ತಾರೆ, ಅದೇ ಆಗ್ತಿರುವಂಥದ್ದು. ಆ್ಯಂಡ್ ಇದನ್ನು ಬಿಟ್ಟು ಇನ್ಯಾವುದಾದ್ರು ವಿಷಯದ ಬಗ್ಗೆ ಚರ್ಚೆ ಆಗಬೇಕು ಅಂತ ನಿಮ್ಗೆ ಅನ್ಸ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಲೈವ್ ಬಂದು ಅದ್ರ ಬಗ್ಗೆ ಕೂಡ ನಾವು ಕೂಡ ಮಾತಾಡೋಣ, ಓಕೆನಾ? ಒಟ್ಟಿನಲ್ಲಿ ಇವತ್ತು ಸುದೀಪ್ ಅಣ್ಣ ಚೈತ್ರ ಕುಂದಾಪುರ ಅವ್ರಿಗೆ ಫುಲ್ ಕ್ಲಾಸ್ ತಗೋತಾರೆ ಅನ್ನೋದು ಗೊತ್ತಾಗ್ತದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.